ನಮ್ಮ ಕರ್ನಾಟಕದ ಎಲ್ಲ ಪ್ರೇಕ್ಷಕರು ಒಂದು ಒಳ್ಳೆ ಕನ್ನಡ ಸಿನಿಮಾನ ನೋಡಿ ನಮ್ಮನ್ನು ಯಶಸ್ಸುಗೊಳಿಸಿರೋದಕ್ಕೆ ನಿಮಗೆಲ್ಲರಿಗೂ ತುಂಬ ಹೃದಯದ ಕೃತಜ್ಞತೆಗಳು. ಹಾಗೆ ನನಗೆ ಈ ಪಾತ್ರ ಸಿಕ್ಕಿ ನಾನು ಈ ತಂಡದ ಒಳಗೆ ನಾನು ಒಂದು ಮೂಗ್ಬಟ್ಟು ತಂಬು ಅನ್ನೋ ಒಂದು ಪಾತ್ರ ಮಾಡಿ ಇಡೀ ಕರ್ನಾಟಕದ ಜನತೆ ಪ್ರೀತಿ ವಿಶ್ವಾಸ ಸಂಪಾದನೆ ಮಾಡೋದಕ್ಕೆ ಒಳ್ಳೆ ನಟನೆ ಮಾಡಿದ್ದೀನಿ ಅನ್ನಿಸ್ಕೊಳ್ಳೋಕ್ಕೆ ಪ್ರಮುಖವಾದ ಪಾತ್ರ, ಪ್ರಮುಖವಾಗಿ ಕಾರಣಕರ್ತರಾದ Jayatheertha sir, thank you so much sir, thank you. ಹಾಗೆ ನಮ್ಮ ಸಿನಿಮಾದ ನಾಯಕ ನಟ ಧನ್ವೀರ್ ಅವರ ಒಂದು ಸರಳತೆ, ಅವರ ಒಂದು ಒಳ್ಳೆ ಗುಣ, ಅಂದರೆ ಎಲ್ಲ ಕಲಾವಿದರು ಒಂದೇ, ನಾನು ಹೀರೋ, ನನಗೆ ಬೇರೆ ಕಲಾವಿದರು ಎಲ್ಲರೂ ಗಿಂತ ನಾನು ತುಂಬ ಇರಬೇಕು ಆ ಸ್ಕ್ರೀನಲ್ಲಿ, ಆ ಥರದ್ದು ಏನೂ ಇಲ್ಲದೆ ಒಂದು ಪಾತ್ರವಾಗಿ ಅವ್ರ ದೈವ ಅನ್ನೋ ಒಂದು ಪಾತ್ರವಾಗಿ ಮಾಡಿ ನಮಗೆಲ್ರಿಗೂ ಎಲ್ಲ ಪಾತ್ರಗಳಿಗೂ ಅದೇ ಸರಿ ಸಮಾನವಾಗಿ ಎಲ್ಲ ಪಾತ್ರಗಳಿಗೂ ಒಂದು ಪ್ರಾಮುಖ್ಯತೆ ಕೊಡೋದ್ರಲ್ಲಿ ನಿರ್ದೇಶಕರು ಏನು ಹೇಳ್ತಾರೋ ಅದಕ್ಕೆಲ್ಲ ಬದ್ಧವಾಗಿ ಇವತ್ತು ನಾವು ಏನು ಕ್ಯಾರೆಕ್ಟರ್ ಆರ್ಟಿಸ್ಟ್ಗಳು ಈ ಸಿನಿಮಾದಲ್ಲಿ ಬಹಳ ಪ್ರಮುಖವಾಗಿ ಕಾಣಿಸ್ಕೋತೀವೋ ಅದು ಪ್ರಮುಖವಾದ ಕಾರಣ Dhanveer sir, thank you so much sir. ನಿಮ್ಮ ಒಳ್ಳೆ ಗುಣಕ್ಕೆ, ನಿಮ್ಮ ಸರಳತೆಗೆ thank you, thank you so much sir. ಹಾಗೆ ಮೇಘಾ ಶೆಟ್ಟಿ ಅವರು ಇರ್ಬೋದು, ಆಮೇಲೆ ನಮ್ಮ ರೋಸಿ, ಆಮೇಲೆ ನಮ್ಮ ಎಲ್ಲ, ಅದೇ ರೀತಿ ರಂಗಭೂಮಿ ಕಲಾವಿದರಿಗೆ ಬಹಳಷ್ಟು ಅವಕಾಶ ಮಾಡಿಕೊಟ್ಟಿರೋದು ಈ ಸಿನಿಮಾದಲ್ಲಿ. ಹಾಗೆ ರಾಘು ಶಿವಮೊಗ್ಗ ಇರ್ಬೋದು, ಆಮೇಲೆ ಗಿರಿರಾಜ್ ಅಣ್ಣ ಇರ್ಬೋದು, ಇವರೆಲ್ಲರೂ ನನ್ನ ಜೊತೆ. ಆಮೇಲೆ ಇವರು ನಮ್ಮ ನಂದ ಸರು, ಅವ್ರು ಬರಲಿಲ್ಲ, ನಂದ ಸರ್ ಇರ್ಬೋದು, ಇವ್ರಿಗೆಲ್ಲರೂ ನನಗೆ ಸೆಟ್ಟಲ್ಲಿ ಬಹಳನೇ ಹೆಲ್ಪ್ ಮಾಡಿದ್ದಾರೆ. ಅಂದರೆ ನನಗಿಂತ ಸೀನಿಯರ್ ಆ್ಯಕ್ಟರ್ಸ್ ಅವರು. ಯಾವುದೇ ಒಂದು ಸೀನ್ ಇರ್ಬೋದು, ಒಂದು ಡೈಲಾಗ್ ಇರ್ಬೋದು, ಇದು ಈ ರೀತಿ ತಗೋ ಮಂಜು, ಈ ರೀತಿ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಪ್ರತಿಯೊಬ್ಬರು ಇನ್ಪುಟ್ ಕೊಟ್ಟು ಪ್ರತಿಯೊಬ್ಬರ ಕಡೆಯಿಂದನೂ ಬಹಳ ಪಾಸಿಟಿವ್ ಆಗಿದ್ದಿದ್ದರಿಂದ ಆ ಹೆಲ್ತಿ ಕಾಂಪಿಟೇಷನ್ ಅನ್ನೋದಿತ್ತಲ್ಲ ಆ್ಯಕ್ಟರ್ಸಲ್ಲಿ, ಆ ಕಾಸ್ಟಿಂಗೇ ಅದ್ಭುತವಾಗಿದೆ. ಅದರಲ್ಲಿ ಹೆಲ್ತಿ ಕಾಂಪಿಟೇಷನ್ ಇತ್ತಲ್ವ, ನಾವು ಪ್ರತಿದಿನ ಸೆಟ್ಟಲ್ಲಿ ಗಿರಿರಾಜ್ ಸರ್ ಅಂತೂ ನನಗೆ ಒಂಥರ ಡಿಕ್ಷನರಿ ನೋಡಿದಂಗೆ ಆಗುತ್ತೆ ಅವ್ರನ್ನ. ಆ ಭಾಷೆ ಶುದ್ಧತೆ ಇರ್ಬೋದು, ಆಮೇಲೆ ನಮ್ಗೆ ಹೇಳ್ಕೊಡೋದು ಪ್ರತಿಯೊಂದು. ನಿರ್ದೇಶಕರು ಬೇರೆದ್ರಲ್ಲಿ ಏನಾದರೂ ಬ್ಯುಸಿ ಇದ್ದರೆ ಇವ್ರುಗಳು ಎಲ್ಲರೂ ನಮಗೆ ಹೇಳ್ಕೊಡೋದ್ರಲ್ಲಿ ಹೇಳ್ಕೊಡ್ತಿದ್ರು. ಹಾಗೆ ಇಡೀ ತಂಡ, ಟೆಕ್ನಿಕಲಿ ಡಿಪಾರ್ಟ್ಮೆಂಟ್ ಶ್ವೇತಪ್ರಿಯ ಅವರು DOP ಇರ್ಬೋದು, ಆಮೇಲೆ ಅರ್ಜುನ್ ಮಾಸ್ಟರ್ ಇರ್ಬೋದು, ಆಮೇಲೆ ಧರಣಿ ಆರ್ಟ್ ಡೈರೆಕ್ಷನ್ ಇರ್ಬೋದು, ಇವರೆಲ್ಲರೂ ಕೈ ಜೋಡಿಸಿ ಎಲ್ಲರೂ ಸೇರಿ ಮಾಡಿರೋದಕ್ಕೋಸ್ಕರನೇ ಇವತ್ತು ನಾವು ಇಷ್ಟು ಒಳ್ಳೆ ಸಿನಿಮಾ ಮಾಡಿ ಇವತ್ತು ಸಕ್ಸಸ್ ಮೀಟಲ್ಲಿ ನಿಮ್ಮ ಮುಂದೆ ಕೂತ್ಕೊಳ್ಳೋ ಕಾರಣ ಆಯಿತು. ಮತ್ತೊಮ್ಮೆ ಹೇಳ್ತೀನಿ, ನಮ್ಮ ಪ್ರೊಡಕ್ಷನ್, ನಮ್ಮ ಪ್ರೊಡ್ಯೂಸರ್ ಟೀಮ್, ಬಾಲು ಸರು, ಕೃಷ್ಣ ಸರು, ಮತ್ತು ಅಪ್ಪು, ಹಾಗೆ ರವೀಂದ್ರ ಸರ್ ಪ್ರೊಡ್ಯೂಸರು, ಪ್ರತಿಯೊಬ್ಬರಿಗೂ thank you so much. ಹಾಗೆ ಕಾಸ್ಟ್ಯೂಮ್ ದಯಾ ಅನ್ನೋರಿಂದಲೇ ನನಗೆ ಈ ಪಾತ್ರ ಸಿಕ್ಕಿದ್ದು. ಒಂದು ಕಾರಣಾಂತರಗಳಿಂದ ಒಂದು ಕಾಸ್ಟ್ಯೂಮ್ ಹೇಗಿರುತ್ತೆ ಅಂತ ದೂರದರ್ಶನ್ ಸಿನಿಮಾದಲ್ಲಿ ನಂದು ಕಾಸ್ಟ್ಯೂಮ್ ಇತ್ತು 80ಸ್ದು. ಆ ಫೋಟೋ ತೊಗೊಂಡೋಗಿ ಆ ರೆಫರೆನ್ಸ್ಗೋಸ್ಕರ ತೋರಿಸಿದ್ರು ಜಯತೀರ್ಥ ಸರ್ಗೆ. ಆ ರೆಫರೆನ್ಸ್ ತೋರಿಸಿದಾಗ ಜಯತೀರ್ಥ ಸರ್ಗೆ ಹೌದಲ್ವಾ, ಮಂಜು ಇದ್ದಾರಲ್ಲ, ಮಂಜು ಕೈಲಿ ಪಾತ್ರ ಮಾಡಿಸ್ಬೋದು ಅಂತೇಳಿ ಅವತ್ತು ದಯಾಣ, thank you so much. Costume ದಯಾ ಅವ್ರಿಗೆ thank you so much. ಆದರೆ ನನ್ನ ಫೋಟೋ ತೋರಿಸಿಲ್ಲ ಅಂದರೆ ಇವತ್ತು ಕೈವ ಮತ್ತೆ ಗೊತ್ತಿಲ್ಲ ಅದು. ಹಾಗಾಗಿ ಪ್ರತಿಯೊಬ್ಬರಿಗೂ, ಡೈರೆಕ್ಷನ್ ಟೀಮ್, ನಾಗೇಶಣ್ಣ, ಪ್ರತಿಯೊಬ್ಬರಿಗೂ thank you so much. ಇವತ್ತು ಎಲ್ಲರಿಂದನೂ ಕೈವ ಈ ಟೀಮ್ ವರ್ಕು, ಈ ಸಕ್ಸಸ್ಸು ಇನ್ನೂ ಮುಂದೆ ಇನ್ನೂ 50 ಡೇಸು ಜಾನ್ವಿ ಅವರು ಹೇಳ್ದಂಗೆ ಇನ್ನೂ ಸಕ್ಸಸ್ ಆಗ್ತಾ ಹೋಗುತ್ತೆ. ಹಾಗೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ, ನಿಮ್ಮೆಲ್ಲರ ಆಶೀರ್ವಾದ ಈ ಸಿನಿಮಾ ಮೇಲೆ ಇರಲಿ. ದಯವಿಟ್ಟು ಸಿನಿಮಾ ನೋಡದೇ ಇರೋರು ಸಿನಿಮಾ ನೋಡಿ ಅಂತ ಕೇಳ್ಕೊತಾ, thank you, thank you so much.